ಗಂಡು ಮಕ್ಕಳು ಜನನಾಂಗವನ್ನು ಯಾಕೆ ಮುಟ್ಕೋತವೆ, ಆ ಮುಂದೆಗಡೆ ಚರ್ಮನ ಇಚ್ಚಿಕೊಳ್ತವೆ, ಇದನ್ನು ಅಥವಾ ಸುಮ್ಮನೆ ಮುಟ್ಕೋತಾ ಇರ್ತವೆ. ಇದನ್ನ ನೀವು ಎಷ್ಟು ಈವನ್ 2 ವರ್ಷದ ಮಗು ತನ್ನ ತಾಯಿ ಎದೆ ಹಾಲು ಕುಡಿಯೋ ಹಾಗೆ ಕೈ ಸಾಮಾನ್ ಹತ್ರ ಮುಟ್ಕೊಳ್ತಾ ಇರ್ತದೆ, ಅಮ್ದಿರ್ ನಾಚಿಕೊಂಡ ಕೈ ತೆಗಿತಾ ಇರ್ತಾರೆ. ಇದ್ರ ಬಗ್ಗೆ ಮಾತಾಡಕ್ ಹೊರಟಿದ್ದೀನಿ. ಇದು ಜನಸಾಮಾನ್ಯರ ಪ್ರಶ್ನೆ, ಯಾಕೆ ಹಿಂಗಾಗತ್ತೆ ಅಂತ. ನಮಸ್ಕಾರ ಡಾಕ್ಟರ್ ಆಂಜನಪ್ಪ. ಒಮ್ಮೆ ಅಕ್ಬರನ ಆಸ್ಥಾನದಲ್ಲಿ ಮಾಸಿಕ ಸಭೆ, ಸಭಿಕರ ಜೊತೆಯಲ್ಲಿ ಅಕ್ಬರನು ಯಾವಾಗಲೂ ಕೂಡ ಡಿಸ್ಕಷನ್ ಇಟ್ಕೊಳ್ಳೋರಂತೆ. ಆ ಸಭೆಯಲ್ಲಿ ಒಬ್ಬೊಬ್ಬರಿಗೂ, ಮಂತ್ರಿ ಆಗಲಿ ಸೈನಿಕನ ಚೀಫ್ ಆಗಲಿ, ಒಬ್ಬೊಬ್ಬರಿಗೂ ನಿನಗೆ ಏನು ತಿಂದರೆ ಅಥವಾ ಏನು ಮಾಡಿದರೆ ತುಂಬ ಸಂತೋಷ ಆಗುತ್ತೆ. ಒಬ್ಬೊಬ್ಬರು ಒಂದು ಹೇಳಿದ್ರು, ನನಗೆ ಚಿಕನ್ ತಿಂದರೆ ಖುಷಿ ಆಗುತ್ತೆ. ಇನ್ನೊಬ್ಬ ಗುಲಾಬ್ ಜಾಮೂನ್ ಹೇಳ್ದ. ಕೊನೆಗೆ ಬೀರ್ಬಲ್ಲನ ಸರದಿ ಬಂದಾಗ ಬೀರ್ಬಲ್ ಹೇಳಿದ್ನಂತೆ, ನನಗೆ ಮೋಷನ್ ಮಾಡ್ಲಿಕ್ಕೆ ಅರ್ಜೆಂಟ್ ಆದಾಗೆ ಮೋಷನ್ ಮಾಡಿದಾಗೆ ತುಂಬ ರೀಸಸ್ಸು ಅರ್ಜೆಂಟ್ ಆದಾಗೆ ರೀಸಸ್ ಮಾಡಿದಾಗೆ ಆಗುವಂಥ ಆನಂದ ಬೇರೆದ್ರಲ್ಲಿ ಯಾವುದ್ರಲ್ಲೂ ಆಗಲ್ಲ. ಜನ ಎಲ್ಲ ಗೊಳ್ಳಂತ ನಕ್ಕಿದ್ರಂತೆ. ಬೀರ್ಬಲ್ನಿಗೂ ಸಿಟ್ಟು ಬಂತು, ಇಂಥ ಸಭೆಯಲ್ಲಿ ಇಂಥದ್ದು ಹೇಳ್ತೀಯ ನೀನು ಅಂತ ಬೀರ್ಬಲ್ನ ಪನಿಷ್ಮೆಂಟ್ ಕೊಡ್ತಾರೆ. ಒಂದು ವಾರ ನೀನು ಇದಕ್ಕೆ ಬರಬೇಡ ಅರಮನೆಗೆ ಅಂತ. ಇವ ಸಸ್ಪೆಂಡೆಡ್. ಒಂದು ವಾರ ಆದ ನಂತರ ಸಸ್ಪೆನ್ಷನ್ ಮುಗಿದ ಮೇಲೆ ಬೀರ್ಬಲ್ ಮಹಾರಾಜರನ್ನ ತನ್ನ ಮನೆಗೆ ಆಹ್ವಾನಿಸ್ತಾನೆ. ಮಹಾರಾಜರೇ, ನನ್ನನ್ನು ಮತ್ತೆ ಸಭೆಗೆ ಕರೆದುಕೊಂಡಿದ್ದಕ್ಕೆ ತುಂಬ ಸಂತೋಷ ಆಯಿತು. ಒಂದು ನಿಮಗೆ ಔತಣ ಇಟ್ಕೊಂಡಿದ್ದೀನಿ, ಅದಾದಮೇಲೆ ಇಬ್ಬರು ಒಟ್ಟಿಗೆ ಆರಂಭ. ಮಹಾರಾಜರು ಒಪ್ಕೊಂಡು ಬರ್ತಾರೆ. ಊಟ ಎಲ್ಲ ಅರೇಂಜ್ ಮಾಡಿರ್ತಾರೆ. ಮಹಾರಾಜರು ಎಲ್ಲ ಆದಮೇಲೆ ಅಂಬಾರಿಯ ಮೇಲೆ ಕೂತ್ಕೊಂಡು ಅವರ ಅರಮನೆಗೆ ವಾಪಸ್ ಹೋಗೋ ದಾರಿಯಲ್ಲಿ 5 ನಿಮಿಷಕ್ಕೆ ತುಂಬ ಅರ್ಜೆಂಟ್ ಆಗುತ್ತೆ ಮೋಷನ್ ಮಾಡಲಿಕ್ಕೆ. ಅವ್ರಿಗೆ ಗಾಬರಿ, ದಾರಿಯೊಳಗೆ ಮೋಷನ್ ಮಾಡಂಗಿಲ್ಲ, ಅರಮನೆಗೆ ಹೋಗೋರು ತಡ್ಕೊಳಕ್ ಆಗಂಗಿಲ್ಲ. ಆಗ ನೆನ್ಸ್ಕೋತಾರೆ, ಯಾಕೆ ಇಷ್ಟೊಂದು ಇದ್ರ ಇಂಪಾರ್ಟೆನ್ಸ್, ಬೀರ್ಬಲ್ ಬಹಳ ಬುದ್ಧಿವಂತ ಇದ್ದಾನೆ ಅಂತ. ಆಗ ಹೋಗಿ ಅರಮನೆಯೊಳಗೆ ಮೋಷನ್ ಮಾಡಿದ ತಕ್ಷಣ ಅವ್ರಿಗೆ ಆಗುವಷ್ಟು ಆನಂದ ಆವಾಗ ಗೊತ್ತಾಗುತ್ತೆ ಅವರಿಗೆ. ಯಾಕಂದ್ರೆ ಇದುವರೆಗೂ ಮಹಾರಾಜರಲ್ಲ, ಅರಮನೆಯಲ್ಲಿ ಇರ್ತಾರೆ, ಎಲ್ಲ ಅನುಕೂಲಗಳಿತ್ತು, ಯಾವತ್ತೂ ಅರ್ಜೆಂಟ್ ಆಗಿರಲ್ಲ. ಈ ಮಾತನ್ನ ಯಾಕೆ ನಿಮ್ಗೆ ಹೇಳ್ತಿದ್ದೀನಿ ಅಂದರೆ, ಇವತ್ತು ಅನೇಕ ಜನಗಳು ಮಕ್ಕಳಿಂದ ಹಿಡಿದು ಸರಿಯಾಗಿ ರೀಸಸ್ ಮಾಡ್ತದ ಮಗು, ರೀಸಸ್ ಮಾಡೋವಾಗ ಯಾಕೆ ಅಳುತ್ತೆ, ಗಂಡು ಮಕ್ಕಳು ಜನನಾಂಗವನ್ನು ಯಾಕೆ ಮುಟ್ಕೋತವೆ, ಆ ಮುಂದೆಗಡೆ ಚರ್ಮನ ಇಚ್ಚಿಕೊಳ್ತವೆ, ಇದನ್ನು ಅಥವಾ ಸುಮ್ಮನೆ ಮುಟ್ಕೋತಾ ಇರ್ತವೆ. ಇದನ್ನ ನೀವು ಎಷ್ಟು ಈವನ್ 2 ವರ್ಷದ ಮಗು ತನ್ನ ತಾಯಿ ಎದೆ ಹಾಲು ಕುಡಿಯೋ ಹಾಗೆ ಕೈ ಸಾಮಾನ್ ಹತ್ರ ಮುಟ್ಕೊಳ್ತಾ ಇರ್ತದೆ, ಅಮ್ದಿರ್ ನಾಚಿಕೊಂಡ ಕೈ ತೆಗಿತಾ ಇರ್ತಾರೆ. ಇದ್ರ ಬಗ್ಗೆ ಮಾತಾಡಕ್ ಹೊರಟಿದ್ದೀನಿ. ಇದು ಜನಸಾಮಾನ್ಯರ ಪ್ರಶ್ನೆ, ಯಾಕೆ ಹಿಂಗಾಗತ್ತೆ ಅಂತ. ನಾನೊಬ್ಬ ವೈಜ್ಞಾನಿಕ ವಾಗಿ ಕಲಿತಂಥ ನನ್ನ ವಿದ್ಯೆಯನ್ನು, ನಾನೊಬ್ಬ ವೈದ್ಯ, ಸೊ ಅದನ್ನು ನಿಮಗೆ ತಿಳಿಸ್ಲಿಕ್ಕೆ ಹೊರಟಿದ್ದೀನಿ. ಸಂಕ್ಷಿಪ್ತವಾಗಿ ಗುದದ್ವಾರ ಮತ್ತು ಮೂತ್ರನಾಳ ಇವೆರಡರ ಬಗ್ಗೆ ಹೇಳ್ತೀನಿ. ಸಿಂಪಲ್ ಆಗಿ ಮೂತ್ರನಾಳ ಗಂಡು ಮಕ್ಕಳಿಗೆ ಶಿಶ್ನ ಅಂತೀವಿ ನಾವು. ನೀವು ಅದನ್ನು ನಿಮಗೆಲ್ಲ ನೋಡೇ ಇರ್ತೀರಿ. ಅದಕ್ಕೆ ಕೊನೆಯ ಭಾಗನ ನಾವು ಪಿಂಗ ಅಂತೀವಿ, ಗ್ಲಾನ್ಸ್ ಅಂತೀವಿ ನಾವು. ಅದರ ಮೇಲೆ ಒಂದು ಚರ್ಮ ಇರುತ್ತೆ, ಅದನ್ನ ಪ್ರೆಫ್ಯೂಸ್ ಅಂತೀವಿ. ನೀವು ನೋಡಿ, ಮಕ್ಕಳ ಚರ್ಮನ ಮೆಲ್ಲಗೆ ಹಿಂದೆ ಮಾಡಿ ನೋಡಿ, ಹಿಂದೆ ಹೋಗಲ್ಲ. ದೊಡ್ಡವರಲ್ಲಿ 5 ವರ್ಷ ಆದಮೇಲೆ ಆ ಚರ್ಮವನ್ನು ಹಿಂದೆ ಮಾಡಿದರೆ ಹೋಗುತ್ತೆ. ಹೋಗ್ಲಿಲ್ಲ ಅಂದರೆ ಅದನ್ನು ನಾವು ಫೈಮೋಸಿಸ್ ಅಂತೀವಿ ನಮ್ಮ ಮೆಡಿಕಲ್ ಭಾಷೆಯಲ್ಲಿ. 5 ವರ್ಷದವರೆಗೂ ಹೋಗಬಾರ್ದದು. ಯಾಕಂದರೆ ಆ ಶಿಶ್ನದ ಗ್ಲಾನ್ಸ್ ಇರುತ್ತಲ್ಲ, ಪಿಂಗ ಇರುತ್ತಲ್ಲ, ಅದು ಬಹಳ ಸೆನ್ಸಿಟಿವ್. ಅದು ಮಕ್ಕಳ ಕಾಚಿಗೆ ತಗಲಿದ್ರೆ ಇರಿಟೇಟ್ ಆಗುತ್ತೆ. ಅದಕ್ಕೆ ದೇವರು ಅದಕ್ಕೆ ಈ ಚರ್ಮವನ್ನು ಪ್ರೊಟೆಕ್ಷನ್ ಕೊಟ್ಟಿರ್ತಾನೆ. ಮುಂದೆ ಬರ್ತಾ ಬರ್ತಾ ಅದು ಚರ್ಮ ಹಿಂದೆ ಹೋಗಬೇಕು, ಓಪನಿಂಗ್ ಇರುತ್ತೆ. ಹೋಗ್ಲಿಲ್ಲ ಅಂದರೆ ನೀವು ನಮ್ಮ ಹತ್ರ ಬಂದು ಸರ್ಕಮ್ಸಿಷನ್ ಮಾಡಿಸ್ಕೋಬೇಕು, ನಿಮ್ಮ ಮಗುಗೆ ಮಾಡಿಸ್ಬೇಕು. ಯಾಕೆ ಹೇಳ್ತೀನಿ ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ, ಮುಸ್ಲಿಂ ಜನಾಂಗದವರು ಮಕ್ಕಳಿಗೆ ಖತ್ನ ಮಾಡ್ತಾರೆ, ಮಸೀದಿಯೊಳಗೆ ಮಾಡ್ತಾರೆ. ಇವತ್ತು ಮಾಡ್ರನ್ನು ಡಾಕ್ಟರ್ಗಳ ಹತ್ರನೇ ಬಂದು ಸರ್ಕಮ್ಸಿಷನ್, ಅದು ರಿಚುವಲ್ ಸರ್ಕಮ್ಸಿಷನ್ ಅಂದರೆ ಅವರ ಆ ಧರ್ಮದ ರೂಲ್ಸ್ ಅದು. ಅವ್ರನ್ನ ಬಿಟ್ಟರೆ ಜ್ಯೂಸ್. ಅಂಡ್ ಈಗಲೇ ಅದರ ಅಡ್ವಾಂಟೇಜ್ ಹೇಳ್ಬಿಡ್ತೀನಿ. ಈ ಸರ್ಕಮ್ಸಿಷನ್ ಚಿಕ್ಕ ವಯಸ್ಸಿನ ಮಾಡೋದ್ರಿಂದ ಮುಂದೆ ಅವರಿಗೆ ಮಾನೆಯ ಅಂದರೆ ಪೀನಿಸ್ ಕ್ಯಾನ್ಸರ್ ಆಗಲ್ಲ. ನಾವು ಸಾಕಷ್ಟು ಪೀನಿಸ್ ಕ್ಯಾನ್ಸರ್ ನೋಡ್ತೀವಿ ನಮ್ಮ ಪ್ರೊಫೆಷನ್ನಲ್ಲಿ. ಅದಕ್ಕೆ ಮೇಯ್ನ್ ಕಾರಣ ಚರ್ಮ ಹಿಂದೆ ಹೋಗದೆ ಇರೋದು. ಅಲ್ಲಿ ಸ್ಮೆಗ್ಮಾ ಅಂತ ಒಂದು ಸೆಕ್ರೇಷನ್ ಇರುತ್ತೆ, ಅದು ಇರಿಟೇಟ್ ಮಾಡ್ತಾ ಇರುತ್ತೆ. ಅದನ್ನು ಹಂಗೆ ಬಿಟ್ಟರೆ it's A carcinogen, ಆದ್ದರಿಂದ ಕ್ಯಾನ್ಸರ್ ಆಗುತ್ತೆ. ಆದ್ದರಿಂದ ನಾನು ಕೂಡ ಹೈಜೀನಿಕ್ ಆಗಿ ತುಂಬ ಜನಕ್ಕೆ ಹೇಳ್ತೀನಿ, ನಿಮ್ಮ ಚರ್ಮವನ್ನು ತೆಗೆಸ್ಕೊಳ್ಳಿ ಒಳ್ಳೆಯದು ಅಂತ. ಅದು ಹೈಜಿನಿಕ್, ಪರ್ಸನಲ್ ಹೈಜೀನ್. ಯಾಕಂದರೆ ಅನೇಕ ಜನ ನಾನು ನೋಡಿದ್ದೀನಿ, ನಾಚಿಕೊಂಡೋ ಎದುರ್ಕೊಂಡೋ ಏನೋ ಅವರ ಭ್ರಮೆ, ಆ ಚರ್ಮವನ್ನು ಹಿಂದೆ ಮಾಡಿ ತೊಳೆಯೋದೇ ಇಲ್ಲ ಪೀನಿಸ್ನ. ಸುಮ್ಮನೆ ಸ್ನಾನ ಮಾಡ್ಕೊಂಬರ್ತಾರೆ. ಆ ಚರ್ಮವನ್ನು ಹಿಂದೆ ಮಾಡಿ ತೊಳೆದು ಆಮೇಲೆ ಚರ್ಮವನ್ನು ಮುಂದೆ ಎಳ್ಕೋಬೇಕು ವಾಪಸ್ಸು. ಇದನ್ನು ಭಾಳ ಜನ ಮಾಡೋದಿಲ್ಲ. ಈಗ ನಾನು ಹೇಳ್ತಿದ್ದೀನಿ, ಇವತ್ತಿನಿಂದ ಆಂಜನಪ್ಪ ಡಾಕ್ಟರ್ ಹೇಳಿದ್ದಾರೆ ಅಂತ ದಯವಿಟ್ಟು ಪ್ರತಿಯೊಬ್ಬರು ನಿಮ್ಮ ಚರ್ಮವನ್ನು ಹಿಂದೆ ಮಾಡಿ ವಾಶ್ ಮಾಡಿ ಮುಂದೆ ತಗೊಳ್ಳಿ, ನೀವು ಯಾವ ಸ್ನಾನ ಮಾಡ್ತೀರೋ ಆವಾಗ. ಸೊ ಇದು ಭಾಳ ಇಂಪಾರ್ಟೆಂಟು. ಸೊ ಈ ಮಕ್ಕಳಲ್ಲಿ ಈ ಯಾಕೆ ಪೀನಿಸ್ ಮುಟ್ಕೋತವೆ, ಎರಡು ವಿಚಾರ ನೋಡಿ. ಸಿಗ್ಮಂಡ್ ಫ್ರಾಯ್ಡ್, ನಮ್ಮ ಭಾಳ ಪಾಪ್ಯುಲರ್ ಸೈಕ್ಯಾಟ್ರಿಸ್ಟ್ ಹೇಳ್ತಾನೆ, ಗಂಡು ಮಕ್ಕಳಲ್ಲಿ ಸೆಕ್ಷುವಲ್ ಸ್ಟಿಮ್ಯುಲೇಷನ್ ಅಥವಾ ಸೆಕ್ಷುವಲ್ ಇಂಟ್ರೆಸ್ಟ್ ಎಲ್ಲಿ ಈ ಇವನ್ನೆಲ್ಲ ಮಾತಾಡೋದು ಸ್ವಲ್ಪ ಡಿಫಿಕಲ್ಟ್ ಅನಿಸುತ್ತೆ, ಆದರೂ ನೀವು ಕೇಳ್ಕೋಬೇಕಿದ್ದು. ಮಕ್ಕಳಿಗೆ ಸಣ್ಣ ವಯಸ್ಸಿಂದಲೇ ಸೆಕ್ಷುವಲ್ ಆಕ್ಟ್ ಶುರುವಾಗುತ್ತೆ. ಆಕ್ಚುಲಿ 14 ವರ್ಷದ ನಂತರ ಉದ್ರೇಕಗೊಳ್ಳುತ್ತೆ. ನಾವು ಎರೆಕ್ಷನ್ ಅಂತೀವಿ. ಚಿಕ್ಕ ಮಕ್ಕಳಲ್ಲಿ ಅದನ್ನು ಮುಟ್ಕೊಳ್ಳೋದ್ರಲ್ಲಿ ಏನೋ ಒಂದು ಖುಷಿ ಇದು. ಇನ್ಫ್ಯಾಕ್ಟ್ ಬಹಳ ಜನ ತಂದೆ ತಾಯಿಗಳು ಆ ಭಾಗಕ್ಕೆ ಮುತ್ತಿಕ್ಕೋದು, ಬಾಯಿನಾಗ ಚೀಪೋದು, ಕೆಲಸದ ಆಳುಗಳು, ಈಗ ಎಷ್ಟೋ ಜನ ಹೆಣ್ಮಕ್ಳುಗಳು ದೊಡ್ಡವರೇನೆ ಮಕ್ಕಳನ್ನ ಅವ್ರ ಹತ್ರ ಆಟ ಆಡಕ್ ಬಿಟ್ಟಿರ್ತಾರೆ, ಅವ್ರನ್ನ ತುಂಬಾ ಅಳುತ್ತಾಗಿ ಅದನ್ನು ಬಾಯಿನ ಚೀಪೋದು ಇವೆಲ್ಲ ಮಾಡ್ತಾರೆ. ಇದನ್ನ ನಾನು ವೈದ್ಯನಾಗಿ ಅನುಭವದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ, ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಸೊ ಇನ್ನೊಂದು ಬಹಳ ಇಂಪಾರ್ಟೆಂಟ್ ನಾನು ನೋಡಿರೋದು ಅಂದರೆ, ಬಳ್ಳಾರಿಯಲ್ಲಿ ಬಹಳ ಕಾಮನ್ ಮಕ್ಕಳಿಗೆ ಯೂರಿನರಿ ಬ್ಲಾಡರ್ನಲ್ಲಿ ಕಲ್ಲಾಗ್ತವೆ. ನೋಡಿ, ಕಿಡ್ನಿ ಒಳಗೆ ಕಲ್ಲಾಗುತ್ತೆ, ಯುರೇಟರ್ನ ಕಲ್ಲಾಗುತ್ತೆ, ಬ್ಲಾಡರ್ನ ಕಲ್ಲಾಗುತ್ತೆ. ಆ ಬ್ಲಾಡರ್ನಾಗ ಏನಾದರೂ ಕಲ್ಲಿದ್ರೆ ವೆಸೈಕಲ್ ಕ್ಯಾಲ್ಕುಲಸ್ ಅಂತೀವಿ ನಾವು. ಅದು ಈ ಮೂತ್ರ ಬರುತ್ತಲ್ಲ, ಅಲ್ಲಿಂದ ಬ್ಲಾಡರ್ ಇಂದ ಶುರುವಾಗುತ್ತಲ್ಲ, ಇಂಟರ್ನಲ್ ಯುರೆತ್ರಲ್ ಮಿಯಾಟಸ್ ಅಂತೀವಿ. ಆ ಕಲ್ಲಿಲ್ ಬಂದು ಕೂತ್ಕೊತು ಅಂದ್ರೆ ಹೆಂಗೆ ಮಗು ಇರಿಟೇಷನ್ ಆಗುತ್ತೆ ಅಂದ್ರೆ ಇಚ್ಚುಕೊಳ್ಳುತ್ತೆ, ಹಂಗೆ ಒದ್ದಾಡುತ್ತೆ, ರೀಸಸ್ ಮಾಡೋ ಕುಣಿದಾಡುತ್ತೆ, ಎಷ್ಟೋ ಸಾರಿ ಕೆಂಪು ರೀಸಸ್ ಬರುತ್ತೆ, ಹೆಮೆಚೂರಿಯಾ ಅಂತೀವಿ ನಾವು. ಸೊ ಯಾವುದೇ ಒಂದು ಮಗು, ನಾವು ಬಳ್ಳಾರಿ ಒಳಗಿದ್ದಾಗ ನಮಗೆ ಟೀಚರ್ಸ್ ಹೇಳ್ಕೊಳ್ಳೋರು, ಯಾವುದೇ ಒಂದು ಮಗು ತುಂಬಾ ಪೀನಿಸ್ನ ಹಿಡ್ಕೊಂಡು ಇಚ್ಕುತ್ತೆ, ಕೀಳುತ್ತೆ, ಎಲ್ಲ ಮಾಡುತ್ತೆ ಅಂದ್ರೆ ಒಂದು ಎಕ್ಸ್ರೇ ಮಾಡಿ ನೋಡು, ಬ್ಲಾಡರ್ನ ಕ್ಯಾಲ್ಕುಲಸ್ ಇರುತ್ತೆ ಅಂತ. ಬಟ್ ಇಲ್ಲಿ ಎಲ್ಲ ಮಕ್ಕಳಿಗೂ ಹಂಗೆ ಆಗಲ್ಲ. ಬಟ್ ನಾವು ನೋಡಿರುವ ಅನುಭವ, ಬಳ್ಳಾರಿಯಲ್ಲಿ ತುಂಬ ಕಲ್ಲುಗಳ ಬಿಸಿಲಿಂದ ಮಕ್ಕಳಲ್ಲಿ ಬ್ಲಾಡರ್ನಲ್ಲಿ ಕಿಡ್ನಿ ಒಳಗೆ ಕಲ್ಲಾಗತ್ತೆ, ಆ ದೃಷ್ಟಿಯಿಂದ. ಬಟ್ ಈಗ ನಾನು ಏನು ಹೇಳೋದು ಹೊರಟಿದ್ದೀನಿ ಅಂದರೆ, ನನ್ನ ಮಾತನ್ನು ವಿಶ್ವವಾಣಿ TV ಇದರೊಳಗೆ ಮಾತಾಡ್ತಾ ಇದ್ದೀನಿ. ನನ್ನ ವಿದ್ಯೆ ನಿಮಗೆ ತಲುಪಬೇಕು. ಇವತ್ತು ಈ ಮಾಧ್ಯಮದ ಮುಖಾಂತರ ನಾನು ನನ್ನ ಮಾತನ್ನು ಕೇಳಿದ ಮೇಲೆ ದಯವಿಟ್ಟು ನಿಮ್ಮ ಮಕ್ಕಳನ್ನು ಚಡ್ಡಿ ತೆಗೆದು ನಾಚಿಕೊಳ್ದಿರಾ, ತಾಯಿ ಆಗಲಿ ನೀವಾಗಲಿ ಚರ್ಮವನ್ನು ಹಿಂದೆ ತಳ್ಳಿ ನೋಡಿ. ಹಿಂದೆ ಹೋಗ್ಲಿಲ್ಲ, ಸಣ್ಣ ಓಪನಿಂಗ್ ಇದೆ ಅಂದರೆ ದಿನೇ ದಿನೇ ಸ್ವಲ್ಪ ಸ್ವಲ್ಪ ಸ್ನಾನ ಮಾಡೋ ತಳ್ಳಿ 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 ವಾಶ್ ಮಾಡಿ. ಕೆಲವು ಮಕ್ಕಳಿಗೆ ಅದು ನೀವೇನು ತಳ್ಳಿದ್ರು ಹಿಂದೆ ಹೋಗಲ್ಲ. ಅಂಥ ಮಕ್ಕಳನ್ನ ನಮ್ಮ ಹತ್ರ ಕರ್ಕೊಂಬಂದ್ರೆ ಸರ್ಕಮ್ಸಿಷನ್ ಅಂತ ಮಾಡ್ತೀವಿ. ಇದು ಮಾಡಬೇಕು. ಇದು ಯಾಕೆ ಮಾಡಬೇಕು ಅಂದರೆ, 21 ವರ್ಷದ ಹುಡುಗ ಬರ್ತಾನೆ ನನ್ನ ಹತ್ರ, ಅವನು ಹಸ್ತಮೈಥುನ ಮಾಡ್ಕೊಂಡಿರ್ತಾನೆ, ಅದೆಲ್ಲ ಮಾಡ್ಕೋತಾರೆ ಮಕ್ಕಳು. ಫೋರ್ಸ್ಬಲಿ ಮಾಡಿದಾಗ ಅವನ ಚರ್ಮ ಹಿಂದೆ ಹೋಗಿದೆ, ಇಷ್ಟಪ್ಪ ಊದ್ಕೊಂಡಿದೆ, ಮುಂದೆ ಬರ್ತಾ ಇಲ್ಲ, ಅವನಿಗೆ ಗಾಬರಿ ಆಗುತ್ತೆ, ಇಷ್ಟಪ್ಪ ಆಗಿದೆ, ಅವನ ಪೀನಿಸ್ಸು ಭೀಮನ ಗದೆ ಥರ ಆಗಿದೆ. ಇದನ್ನ ನಾವು ಪ್ಯಾರಾಫೈಮೋಸಿಸ್ ಅಂತೀವಿ. ಅಂದ್ರೆ ಫೈಮೋಸಿಸ್ ಇರೋನು ಫೋರ್ಸಿಬಲಿ ಸ್ಕಿನ್ ಅನ್ನು ಹಿಂದೆ ತಳ್ಳಿದ್ರೆ ಅಲ್ಲೇ ಊದ್ಕೊಳ್ಳುತ್ತೆ, ಅದು ಪ್ಯಾರಾಫೈಮೋಸಿಸ್, ಅದು it's an emergency. ಅಂಥವ್ರು ನನ್ನ ಹತ್ರ ಬಂದೆ, ಅವನಿಗೆ ಯಾಕಪ್ಪ ಮೊದಲೇ ಸರ್ಕಮ್ಸಿಷನ್ ಮಾಡ್ಕೊಂಡಿಲ್ವಾ ಅಂತ ಅವನಿಗೊಂದು ಕ್ಲಾಸ್ ತಗೊಂಡು, ಭಾಳ ಸಿಂಪಲ್, ಸುಮ್ಮನೆ ಮಲಕೋ ಅಂತ ಹೇಳಿ ಒಂದು ನೀಡ್ಲ್, ಆರ್ಡಿನರಿ ನೀಡ್ಲ್ನಲ್ಲಿ ನಾನು ಮಲ್ಟಿಪಲ್ ಪಂಕ್ಚರ್ ಮಾಡ್ತೀನಿ. ಮಾಡಿ ಸುಮ್ಮನೆ ಹಿಂಗೆ ಜೆಂಟ್ಲಿ ಹಿಚ್ಕಿದ್ರೆ ನೀವು ಶವರ್ನ ನೀರು ಬರುತ್ತಲ್ಲ, ಝೀ ಅಂತ ನೀರು ಹೋಗುತ್ತೆ. ನೀರು ಹೋಗಿ ಅದು ಕೊಲ್ಯಾಪ್ಸ್ ಆಗುತ್ತೆ. ಆಮೇಲೆ ಚರ್ಮ ನಮ್ಮ ಹಿಂದೆ ಮುಂದಕ್ಕೆ ತಳ್ತೀನಿ, ಅವ್ನಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಹೇಳ್ತೀನಿ, ನಾಳೆ ಇಲ್ಲ ನಾಡ್ದು ಬಂದು ಈ ಚರ್ಮ ತೆಗೆಸ್ಕೊ, ಅದನ್ನು ಸರ್ಕಮ್ಸಿಷನ್ ಆಪರೇಷನ್ ಮಾಡ್ತೀವಿ ಅಂತೀವಿ. ನಾನು ಹೇಳಿದಷ್ಟು ಸುಲಭ ಅಲ್ಲ, ನನಗೆ ಅನುಭವ ಇದೆ. ಎಷ್ಟೋ ಜನ ಯಂಗ್ ಡಾಕ್ಟರ್ಸು ಅವ್ನು 3 ದಿನ ಆದಮೇಲೆ ಬಂದಿರ್ತಾನೆ, ಯಾಕಂದರೆ ನಾಚಿಕೊಂಡಿರ್ತಾನೆ, ಅವನೇ ಟ್ರೈ ಮಾಡಿರ್ತಾನೆ. ಆ ಸಮಯದಲ್ಲಿ ಡಾರ್ಸಲ್ ಸ್ಲಿಟ್ ಮಾಡಿದಿರ ಅದು ಬರೋದೇ ಇಲ್ಲ. ಆದ್ದರಿಂದ ಇವೆಲ್ಲವನ್ನು ನಿಮಗೆ ಅರಿವು ಮೂಡಲಿ ಅಂತ ಇವತ್ತು ಈ ಮಾಧ್ಯಮದ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ನನ್ನ ಮಾತನ್ನು ಕೇಳಿದ ಮೇಲೆ ಎಲ್ಲ ಗಂಡು ಮಕ್ಕಳಿಗೂ ಎರಡು ವಿಚಾರ ನಾನು ಬೇರೆ ಒಂದು ಮಾಧ್ಯಮದಲ್ಲಿ ಮಾತ್ರ ನಾವು ಇದು ಹೇಳಿದ್ದೀನಿ. ನೀವು ಹೆಂಗೂ ಆ ಚರ್ಮ ಹಿಂದೆ ನೋಡೋವಾಗೆ ನಿಮ್ಮ ಮಗಿಗೆ ಎರಡು ಬೀಜಗಳು ಸ್ಕ್ರೋಟಮ್ಮಲ್ಲಿ, ಕನ್ನಡದಲ್ಲಿ ಥರ್ಡ್ ಅಂತಾರೆ, ಅದರೊಳಗೆ ಎರಡು ಬೀಜ ಇದಾವೋ ಇಲ್ಲೋ ದಯವಿಟ್ಟು ಚೆಕ್ ಮಾಡಿ. ಅದೇ ಬೇರೆ ಟಾಪಿಕ್ಕು, ಅದನ್ನು ಅನ್ಡಿಸೆಂಡೆಡ್ ಟೆಸ್ಟಿಸ್ ಅಂತೀವಿ. ಗಂಡು ಮಕ್ಕಳಲ್ಲಿ ಹುಟ್ಟುವಾಗಲೇ ಎರಡು ಬೀಜಗಳು ಸ್ಕ್ರೋಟಮ್ಮಲ್ಲಿ ಇರಬೇಕು, ಸ್ಕ್ರೋಟಲ್ ಸ್ಯಾಕಲ್ಲಿ. ಅವಿಲ್ಲ ಅಂದರೆ ಅವು ಮೇಲ್ಗಡೆ ಬಚ್ಚಿಟ್ಕೊಂಡಿರ್ತವೆ, ಅಂದರೆ ಅಬ್ಡಾಮನಲ್ಲಿ ತಗಲಾಕೊಂಡಿರ್ತವೆ. ಯಾಕಂದರೆ ಮಗು ಹುಟ್ಟುವ ಮೊದಲು ಬೀಜಗಳು ಮಗುವಿನ ಹೊಟ್ಟೆಯಲ್ಲಿರುತ್ತೆ, ಹುಟ್ಟುವಾಗ ಅವು ಸ್ಕ್ರೋಟಮ್ಮಿಗೆ ಬಂದು ಕೂತ್ಕೋತವೆ. ಯಾಕಂದರೆ ಸ್ಕ್ರೋಟಮ್ಮು ಸ್ಪೆಷಲ್ ಆರ್ಗನ್ ಅದು, ಅದನ್ನು AC chamber ಅಂತೀವಿ ನಾವು. ಮನುಷ್ಯನ ದೇಹದಲ್ಲಿ 1 ಡಿಗ್ರಿ ಟೆಂಪರೇಚರ್ ಕಡಿಮೆ ಇರೋದು ಒಂದು ಸ್ಕ್ರೋಟಮ್ಮಲ್ಲಿ. ಆ ಬೀಜಗಳು ಸರಿಯಾಗಿ ಕೆಲಸ ಮಾಡಬೇಕಾದ್ರೆ ಅಲ್ಲಿ ಬಂದು ಕೂತ್ಕೋಬೇಕು. ಕೂತಿಲ್ಲ ಅಂದರೆ 2 ವರ್ಷದವರೆಗೂ ನೀವು ಕಾಯ್ಬೋದು. 2 ವರ್ಷ ಆದಮೇಲೆ ನೀವು ಕಾಯಂಗಿಲ್ಲ, ನಮ್ಮ ಹತ್ರ ಬಂದು ಅದು ಎಲ್ಲಿದೆ ಅಂತ ಹುಡುಕಿ ಅದನ್ನು ನಾವು ಕೆಳಗಡೆ ತಂದು ಕುಂಡ್ರಿಸ್ತೀವಿ. ಅದನ್ನು ಆರ್ಕಿಡೋಪೆಕ್ಸಿ ಅಂತೀವಿ. ಸೊ ಇವತ್ತಿನ ಎಂಡ್ ಆಫ್ the stock, ದಯವಿಟ್ಟು ಯಾರ್ಯಾರು ಈ ಮಾಧ್ಯಮ ನೋಡ್ತೀರೋ ನೀವು ನಿಮ್ಮ ಗಂಡು ಮಕ್ಕಳ, ಚಿಕ್ಕೋರಲ್ಲ ದೊಡ್ಡವರಲ್ಲ, ದೊಡ್ಡವರು ಬೇಕಾದ್ರೆ, ಯಾಕಂದರೆ ನನಗೆ ನನ್ನ ಇನ್ನೊಂದು ಈ ರೀತಿಯ ವಿಡಿಯೋ ನೋಡಿ ಒಬ್ಬ ಮೆಡಿಕಲ್ ಸ್ಟೂಡೆಂಟ್ ಬಂದಿದ್ದ ಬೆಳಗಾಂನಿಂದ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ನಲ್ಲಿ. ಸರ್ ನಿಮ್ಮ ವಿಡಿಯೋ ನೋಡಿದ ಮೇಲೆ ಹಾಸ್ಟ್ಲಾಗ ಹೋಗಿ ನೋಡ್ಕೋತೀನಿ, ನನಗೆ ಒಂದೇ ಒಂದು ಬೀಜ ಇತ್ತು ಸರ್. ಇನ್ನೊಂದು ಸಾರಿ GKVK ಒಳಗೆ ನಾನೊಂದು ಪೋಸ್ಟ್ ಗ್ರಾಜ್ಯುಯೇಟ್ ಪ್ರೋಗ್ರಾಮ್ನಲ್ಲಿ ಒಂದು ಟಾಕ್ ಕೊಡ್ತೀನಿ. ನೆಕ್ಸ್ಟ್ ಡೇ ಒಬ್ಬ ಮಂಡ್ಯದ ಹುಡುಗ MBSc ಮಾಡ್ತಿರೋನು ಬಂದು, ಸರ್ ಏನು ಸರ್ ನೀವು ಮಾನ ಮರ್ಯಾದೆ ಇಲ್ದಂಗೆ ಮೈಕ್ನೊಳಗೆ ಪಬ್ಲಿಕ್ನಾಗೆ ಹಿಂಗೆ ಹೇಳ್ತೀರಿ. ಅವಾಗ ನನಗೆ ಧೈರ್ಯ ಬಂತು, ಹಾಸ್ಟೆಲ್ಗೆ ಹೋಗಿ ನಾನು ನೋಡ್ಕೋತೀನಿ, ನನಗೆ ಒಂದೇ ಬೀಜ ಇತ್ತು ಸರ್. ಬರ್ತಾನೆ ನನ್ನ ಹತ್ರ. ದಯವಿಟ್ಟು ದೊಡ್ಡವರಾಗಲಿ ಚಿಕ್ಕವರಾಗಲಿ ನೀವು ಗಂಡು ಮಕ್ಕಳಲ್ಲಿ ಎರಡೂ ಬೀಜಗಳು ಸ್ಕ್ರೋಟಮಲ್ಲಿರಬೇಕು. ಸೊ ಇವತ್ತಿನ ಟಾಪಿಕ್ ಅದಲ್ಲ. ಇವತ್ತಿನ ಟಾಪಿಕ್ಕು ನಿಮ್ಮ ಚರ್ಮ ಹಿಂದೆ ಹೋಗಲಿಲ್ಲ ಅಂದರೆ ನೀವು ಫಸ್ಟ್ ನೈಟ್ ಆದಾಗ ನೀವು ಟ್ರಬಲಿ ಸಿಕ್ಕಾಕೋತೀರಿ. ನಿಮಗೆ ಗೊತ್ತಿರಲ್ಲ, ನೀವು ಫಸ್ಟ್ ನೈಟ್ನೊಳಗೆ ಸೆಕ್ಸ್ ಮಾಡ್ತೀರಿ, ಸಂಭೋಗ ಮಾಡ್ತೀರಿ. ನೀವು ಫೋರ್ಸ್ಫುಲಿ ಸಂಭೋಗ ಮಾಡಿದಾಗೆ ನಿಮ್ಮ ಚರ್ಮ ಹಿಂದೆ ಹೋಗಿ ನಿಮ್ಮ ಪೀನಿಸ್ ತಪ್ಪಾಗುತ್ತೆ, ನಿಮಗೆ ಗಾಬರಿ ಆಗುತ್ತೆ, ಏನೋ ಆ ಹೆಣ್ಮಕ್ಳು ಮಗಳು ತಪ್ಪು ಅಂತ ಹೇಳ್ಬಿಟ್ಟು ನೀವು ತಿಳ್ಕೊಂಡು. ಬೌರಿಂಗ್ ಹಾಸ್ಪಿಟಲ್ ನಾನು ಸರ್ಜನ್ ಇದ್ದಾಗೆ ಬೆಳಗಿನ ಜಾವ VIP family ಬರ್ತಾರೆ ಗಾಬರಿಯಾಗಿ, ನೋಡಿದ್ರೆ ಅವ್ನಿಗೆ ಇಷ್ಟು ತಪ್ಪಾಗದೆ, ಅವ್ರು ಅನ್ಕೋತಾರೆ ಆ ಹುಡುಗಿಯಿಂದ ಆಗಿದೆ ಅಂತ. ಆದರೆ ನಾನು ಹೇಳ್ದೆ, ನೀನು ವಿದ್ಯಾವಂತ ಮುಟ್ಟಾಳ ಇದೆಯಾ, ನಿನ್ನ ತಪ್ಪು ನಿಂದೆ ಇದು ಆಗಿರೋದು ಅಂತೇಳಿ ಸರ್ ಮಾಡಿ ಕಳಿಸ್ತೀನಿ. ಅದನ್ನು ದಯವಿಟ್ಟು ಮಕ್ಕಳು ಜೆನೈಟಾಲಿಯಾನ ನಾಚಿಕೆ, 2 ವರ್ಷದವರೆಗೂ ನಾಚಿಕೆ ಇರಲ್ಲ ಮಕ್ಕಳಿಗೆ. 2ರಿಂದ 6 ವರ್ಷ ಮಕ್ಕಳು ಭಾಳ ನಾಚಿಕೋತವೆ, ನಿಮಗೆ ತೋರಕ್ಕೆ ಬಿಡೋದಿಲ್ಲ. ಅಮ್ಮ ಸ್ನಾನ ಮಾಡಿಸೋವ್ರಿಗೂ ಇಲ್ಲ ಕಣಮ್ಮ ನಾನು ಕಾಚೆ ತೆಗೆಯಲ್ಲ ಅಂತ ಹಠ ಮಾಡುತ್ತೆ. ದಯವಿಟ್ಟು ಅವಮಾನ ಮಾಡಬೇಡಿ ಮಕ್ಕಳಿಗೆ. 2 to 6 ಆ ಥರ ಇರ್ತಾವೆ ಅವು. ಅದರಿಂದ ನಿಮ್ಮ ಜವಾಬ್ದಾರಿ. ಇವತ್ತು ನನ್ನ ವಿಡಿಯೋ ನೋಡಿದ ಮೇಲೆ ದಯವಿಟ್ಟು ಗಂಡು ಮಕ್ಕಳಲ್ಲಿ ಚರ್ಮ ಹಿಂದೆ ಹೋಗುತ್ತಾ ಇಲ್ಲ, 2 ಬೀಜಗಳು ಇದಾವ ಇಲ್ಲ ಅಂತ ನೋಡಿ. ನಮಸ್ಕಾರ.
ಆರೋಗ್ಯ ಮಾಹಿತಿಯ ಇಂಥ ಮತ್ತಷ್ಟು ವಿಡಿಯೋಗಳಿಗಾಗಿ Vishwavani Health YouTube channel subscribe ಮಾಡಿ.